Hi hello, welcome back to my channel ಹಿಟ್ಲರ್ ಕಲ್ಯಾಣ. ಮುಂದೆ ಹೆಜ್ಜೆ ಹಾಕ್ತಿದ್ದ ಸೌರಭ್ನ ಕೈನ ಹಿಡಿದು ನಿಲ್ಲಿಸಿದ ಅಕ್ಷತಾ, ಸೌರಭ್ ಅವರೇ ಅಂತ ಹಿಂದೆ ತಿರುಗಿದಾಗ ಅವನಿಗೆ ಮುದ್ದಾಗಿ, ನೀವು ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ಸೌರಭ್ ಅವರೇ, ಹೀಗೆ ಇದ್ದರೆ ನಿಮಗೆ ಎಷ್ಟು ದೃಷ್ಟಿ ತಾಗುತ್ತೋ ಏನೋ ಅಂತ ಅವಳ ಕಣ್ಣಿಗೆ ಕಣ್ಣಿನಲ್ಲಿದ್ದಂತಹ ಕಾಡಿಗೆನ ತಗೊಂಡು ಅವನ ಕಿವಿಯ ಹಿಂದೆ ಇಟ್ಲು ಅಕ್ಷತಾ ಇಷ್ಟಪಟ್ಟು. ಹಾಗೆ ಅವನ ಎದೆ ಮೇಲೆ ಒಂದು ಮುತ್ತನ್ನು ಕೊಟ್ಲು ಅಕ್ಷತಾ. ಇಬ್ಬರಿಗೂ ಸೇರಿಸಿ ಒಂದು ಹತ್ತು ಫೋಟೋಸ್ನ ತೆಗೆದು ಆ ಮೂಮೆಂಟನ್ನು ಸೆರೆ ಮಾಡಿ ಭದ್ರವಾಗಿ ಮನಸ್ಸಿನ ಪದರಗಳಲ್ಲಿ ಬಚ್ಚಿಟ್ಕೊಂಡ ಸೌರಭ್. ಆಮೇಲೆ ಫೋನ್ ವಾಲೆಟ್ ಪಾಕೆಟ್ನಲ್ಲಿ ಇಟ್ಕೊಂಡು ಕಾರ್ ಕೀ ಜೊತೆಗೆ ಅಕ್ಷತಾಳನ್ನು ಕೂಡ ಲಿಫ್ಟ್ ಮಾಡಿಕೊಂಡು ರೂಮ್ನಿಂದ ಹೊರಗಡೆ ಬಂದ ಸೌರಭ್. ಸೌರಭ್ ಅವರೇ, ನಾನು ನಡೀತೇನೆ ತಾನೇ ಅಂತ ಕೈಗಳನ್ನು ಅವನ ಕುತ್ತಿಗೆಗೆ ಹಾರದ ರೀತಿ ಹಾಕ್ತಾನೆ ಕೇಳಿದ್ಲು. ನನಗೆ ಗೊತ್ತೇ ಇಲ್ಲ ಕಣೆ ನೀನು ನಡೀಬಲ್ಲೆ ಅಂತ ಅಂತ ವ್ಯಂಗ್ಯವಾಗಿ ಹೇಳ್ತಾನೆ ಸೌರಭ್. ಸ್ವಲ್ಪ ಹೊತ್ತು ಸುಮ್ಮನೆ ಇರಲೇ ಡಸ್ಕಿ ಬ್ಯೂಟಿ ಅಂದ ಸೌರಭ್. ಅಕ್ಷತಾ ಮುಖಾನ ಗಂಟಿಕ್ಕಿ, ನಾನು ಚೆನ್ನಾಗಿದ್ದೀಯಾ ಅಂತ ಅಂದ್ರಲ್ವಾ, ಮತ್ತೆ ಯಾಕೆ ಡಸ್ಕಿ ಅಂದ್ಲು ಮನಸ್ಸಿ ಮುನಿಸಿನಿಂದ. ಚೆನ್ನಾಗಿದ್ದೀಯಾ ಕಣೆ, ಆದರೆ ಡಸ್ಕಿಯಾಗಿದ್ದೀಯಾ, ಅದಕ್ಕೆ ತಾನೇ ಡಸ್ಕಿ ಬ್ಯೂಟಿ ಅಂತಾನೆ ಅಂದೆ ಅಂತ ಹೇಳ್ದ ಸೌರಭ್. ಏನೇ ಆದರೂ ಡಸ್ಕಿ ಅಂತ ಮಾತ್ರ ಕರೀದೇ ಇರಲ್ಲ ರಿಯಲ್ವೇ ಅಂದ್ಲು ಮೂತಿನ ತಿರುಗಿಸ್ತಾ ಅಕ್ಷತಾ. ಅಹಹ ಅಂತ ನಗ್ತಾನೆ, ಡಸ್ಕಿಯಾಗಿದ್ದರೆ ಡಸ್ಕಿ ಅಂತಾನೆ ಕರೆಯೋದು ಕಣೆ ಹಸ್ಕಿ ಅಂತ ಅಕ್ಷತಾ ಸೈಲೆಂಟ್ ಆದ್ಲು. ಇನ್ನೊಂದು ಹೊಸ ಹೆಸರು ಬಂತು ಅಂತ ಚಿಕ್ಕ ಮುನಿಸು ಅನ್ಕೋಬಹುದು, ಇಲ್ಲ ಸಿಟ್ಟು ಅನ್ಕೋಬಹುದು. ಹಾಗೆ ಮಾತಾಡ್ತಾನೆ ಮೆಟ್ಟಿಲು ಇಳಿತಾ ಇದ್ರೆ ಕೆಳಗಡೆಯಿಂದ ಇವರನ್ನೇ ನೋಡ್ತಾ ಇದ್ರು ರಂಗಮ್ಮ ಹಾಗೂ ವೇದ. ನೋಡೋಕೆ ಚಂದದ ಜೋಡಿ ಹಾಗೆ ನಗ್ತಾ ಬರ್ತಿದ್ರೆ ಎಷ್ಟು ಚಂದ ಅಂತ ಹೇಳಿ ಕಿಚನ್ ಕಡೆಗೆ ಹೋದ್ಲು ರಂಗಮ್ಮ. ಕೆಳಗಿಳಿದು ಸೋಫಾದಿಂದ ಎದ್ದು ನಿಂತು ಇವರನ್ನೇ ನೋಡ್ತಾ ಇದ್ದ ವೇದ ಮುಂದೆ ಬಂದು, ಏನು ಹಾಗೆ ನೋಡ್ತಾ ಇದೀಯಾ ಅಂದ ಸೌರಭ್. ಆಗ ನೋಡಿದ್ಲು ಅಕ್ಷತಾ ಪಾಪ ಸೌರಭ್ನಿಂದ ಐ ಕಾಂಟ್ಯಾಕ್ಟ್ ಸಪ್ರೇಟ್ ಮಾಡಿ ಸುತ್ತಮುತ್ತ ಇರುವ ಜನಗಳನ್ನು, ವೇದ ಅವರೇ ನೀವಾ, ಹೇಗಿದ್ದೀರಾ, ಏನು ಮಾಡೋದು, ಒಂದೇ ಮನೆಯಲ್ಲಿದ್ದರೂ ನಿಮ್ಮನ್ನು ನೋಡಿ ನಾಲ್ಕು ಡೇಸ್ ಆಯಿತು, ನಾನು ಹಸ್ಲು ಕೆಳಗಡೆ ಬಂದಿಲ್ಲ, ನೀವು ಸಹ ಮೇಲೆ ಬರ್ತಾ ಇಲ್ಲ ಅಂದ್ಲು ಅಕ್ಷತಾ ನಿರುತ್ಸಾಹದಿಂದ. ಆಗ ವೇದ, ನಾನು ಚೆನ್ನಾಗಿದ್ದೀನಿ ಅಕ್ಷತಾ, ನೀವು ಹೇಗಿದ್ದೀಯಾ, ಈಗ ನಿನ್ನ ಹೆಲ್ತ್ ಚೆನ್ನಾಗಿದೆಯಾ ಅಂದ್ಲು ವೇದ. ನಾನ್ ಸ್ಟಾಪಾಗಿ ವೇದಾಳೊಂದಿಗೆ ಮಾತನಾಡ್ತಾ ಇದ್ದ ಅಕ್ಷತಾಳನ್ನು ಕೋಪದಿಂದ ನೋಡ್ತಾ ಹೆಜ್ಜೆ ಮುಂದೆ ಹಾಕೋಕೆ ಹೋದ ಸೌರಭ್. ಉಪ್ಸ್ ಸೌರಭ್ ಅವರೇ, ಸ್ವಲ್ಪ ಇರಿ, ಇಲ್ಲಾಂದರೆ ನನ್ನ ಕೆಳಗಡೆ ಆದರೂ ಇಳಿಸಿ, ನಾನು ವೇದ ಅವರೊಂದಿಗೆ ಸ್ವಲ್ಪ ಮಾತನಾಡ್ತೇನೆ ಅಂತ ಹೇಳ್ತಾ ಇದ್ದ ಅಕ್ಷತಾಳನ್ನು ಕೋಪದಿಂದನೇ ನೋಡಿದ ಸೌರಭ್, ಬೇಡ ಬಿಡಿ ಅಕ್ಷತಾ, ನೀವು ಎಲ್ಲಿಗೋ ಹೊರಟಿದ್ದೀರಾ ಅಲ್ವಾ, ಮೊದಲು ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ, ಬಂದಮೇಲೆ ನಾವು ಕೂತ್ಕೊಂಡು ಮಾತಾಡ್ಕೊಳ್ಳೋಣ ಅಂದ್ಲು ವೇದ. ಆದರೆ ಅಷ್ಟೊತ್ತಿಗೆ ಸೌರಭ್ ಎರಡು ಹೆಜ್ಜೆಗಳನ್ನು ಮುಂದಕ್ಕೆ ಹಾಕೇ ಬಿಟ್ಟಿದ್ದ. ಈ ಮಧ್ಯೆ ಕಿಚನ್ನಿಂದ ಬರ್ತಾ ಇದ್ದಂತಹ ರಂಗಮ್ಮ, ಯಜಮಾನ್ರೆ ಒಂದೇ ಒಂದು ನಿಮಿಷ ಇರಿ ಅಂದ್ಲು. ಹೋಗ್ತಾ ಇದ್ದವನು ರಂಗಮ್ಮ ಕರೆಯೋದನ್ನು ಕೇಳಿ ಅಲ್ಲೇ ನಿಂತರೆ ಒಂದು ನಿಮಿಷದಲ್ಲಿ ಅವರ ಮುಂದೆ ಬಂದರು ರಂಗಮ್ಮ ದೃಷ್ಟಿ ಸಾಮಗ್ರಿಗಳೊಂದಿಗೆ. ಅದನ್ನು ನೋಡ್ತಾ ಇದ್ದ ಸೌರಭ್ ಸೀರಿಯಸ್ ಆಗಿ ಏನಿದು, ಇದು ಯಾಕೆ ಅಂತಿದ್ರೆ, ಇಬ್ಬರು ಶಿವ ಪಾರ್ವತಿಯರ ಹಾಗೆ ನೋಡೋಕೆ ಚೆಂದ ಇದ್ದೀರಾ, ನೋಡಿದ ಕೂಡಲೇ ನನ್ನ ದೃಷ್ಟಿನೇ ತಾಗೋ ಹಾಗಿದೆ ಅನ್ನಿಸ್ತು. ಅಂತಹದ್ರಲ್ಲಿ ಹೊರಗಡೆ ಹೋಗ್ತಾ ಇದ್ದೀರಾ, ಎಷ್ಟು ಜನರ ಕೆಟ್ಟ ಕಣ್ಗಳು ನಿಮ್ಮ ಮೇಲೆ ಬೀಳ್ತವೆಯೋ ಏನೋ ಅಂತ ಸೌರಭ್ ಕೈಯಲ್ಲೇ ಇದ್ದ ಅಕ್ಷತಾಗೆ ಮತ್ತು ಸೌರಭ್ಗೆ ಸೇರಿಸಿ ಒಟ್ಟಿಗೆ ದೃಷ್ಟಿಯನ್ನು ತೆಗೆದ್ಲು ರಂಗಮ್ಮ. ಇದೆಲ್ಲ ಈಗ ಅವಶ್ಯಕನ ಚಿಕ್ಕಮ್ಮ ಅಂದ್ಲು ಅಕ್ಷತಾ. ನೀನು ಸುಮ್ಮನೆ ಇರು ಅಕ್ಷತಾ ಅಮ್ಮ, ನಿನಗೇನು ಗೊತ್ತಿಲ್ಲ, ಎಲ್ಲರ ಕಣ್ಣು ಅಷ್ಟೊಂದು ಒಳ್ಳೆಯದಾಗಿ ಇರೋದಿಲ್ಲ ಅಂತ ಬಲಗಡೆಯಿಂದ ಮೂರು ಸಲ ಎಡಗಡೆಯಿಂದ ಮೂರು ಸಲ ಅವರ ಸುತ್ತಾನ ತಿರುಗಿಸಿ ಇಬ್ಬರಿಂದಲೂ ತೂತು ಅಂತ ಅನ್ನಿಸಿ ಅಕ್ಷತಾಳ ಪಾದಗಳನ್ನು ತಾಗಿಸಿದ್ಲು ತನ್ನ ಮುಷ್ಟಿಯನ್ನು. ಅಕ್ಷತಾ ಹೆದ್ರಿ ತನ್ನ ಕಾಲು ಮಡ್ಚ್ಕೊಂಡ್ರೆ ರಂಗಮ್ಮ ಕೋಪದಿಂದ, ಅಕ್ಷತಾ ಹಾಗೆ ತಕ್ಷಣ ಕಾಲುಗಳನ್ನು ಮೇಲೆ ಮಡಚಬಾರ್ದು ಅಂತ ಮೊನ್ನೆ ಹೇಳ್ದೆ ತಾನೇ ಅಂದ್ಲು ಚಿಕ್ಕ ಕೋಪದಿಂದ. ಅಕ್ಷತಾ ಕ್ಷಮೆ ಅಂತ ತಲೆನ ತಗ್ಗಿಸಿದರೆ, ಇದಕ್ಕೆ ಒಂದು ಸಲ ಹೇಳಿದರೆ ಅರ್ಥ ಆಗೋದಿಲ್ಲ ಬಿಡಿ ರಂಗಮ್ಮ, ಅದರಲ್ಲೂ ಅಮ್ಮ ಮುದ್ದು ಅಂದರೆ ಕೇಳೋದೇ ಇಲ್ಲ ಇದು, ಅದಕ್ಕೆ ಹೇಗೆ ಹೇಳಬೇಕೋ ನನಗೆ ಚೆನ್ನಾಗಿ ಗೊತ್ತಿದೆ ರಂಗಮ್ಮ, ನೀನು ಕಂಗಾಲ ಪಡಬೇಡ, ನಾನು ನೋಡ್ಕೊಳ್ತೀನಿ ಅಂತ ಹೇಳಿ ಅಕ್ಷತಾಳನ್ನು ಸೀರಿಯಸ್ ಆಗಿ ನೋಡ್ತಾ ಹೊರಗಡೆ ಹೋದ ಸೌರಭ್. ಸೌರಭ್ನ ಗಂಭೀರ ಮುಖ ನೋಡಿ ಭಯದಿಂದ ಇನ್ನೂ ತನಗೆ ಶಿಕ್ಷೆ ತಪ್ಪಿದ್ದಲ್ಲ ಅಂತ ಫಿಕ್ಸ್ ಆಗಿ ಸೈಲೆಂಟಾಗಿ ಪಾಪ ಸೌರಭ್ ಅವಳನ್ನು ಕಾರ್ನಲ್ಲಿ ಕೂರಿಸ್ಕೊಂಡು ತಾನೇ ಡ್ರೈವಿಂಗ್ ಸ್ಥಾನದಲ್ಲಿ ಕೂತ್ಕೊಂಡು ಕಾರ್ನ ಸ್ಟಾರ್ಟ್ ಮಾಡಿ ಅವರ ಪ್ರಯಾಣವನ್ನು ಶುರು ಮಾಡಿದರು. ಪ್ರಯಾಣ ಪೂರ್ತಿ ಸೌರಭ್ ಮಾತನಾಡದೆ ಇದ್ದರೆ, ಸೌರಭ್ ಅವರೇ ಸಾರಿ, ನನ್ನೊಂದಿಗೆ ನೀವು ಮಾತನಾಡಿ ಅಂದ್ಲು ಅಕ್ಷತಾ ಅಳುವ ಮುಖದಿಂದ.
ಸೌರಭ್ ಅವಳನ್ನು ಸಿಟ್ಟಾಗಿ ನೋಡ್ತಾ, ಏನೇ ಏಳೆ ಏನೇ ಅದು ಅಳುವ ಡಸ್ಕಿ, ಇವಾಗ ಯಾಕೆ ಹೇಳ್ತಾ ಇದೀಯಾ? ಮತ್ತೆ ನೀವು ಮಾತಾಡ್ತಾ ಇಲ್ಲ ಅಲ್ವಾ ಸೌರಭ್ ಅವರೇ ಅಂದ್ಲು ಅಕ್ಷತಾ. ನಿನ್ನ ತಲೆ ನಿನ್ನ ನಾನೇನೋ ಯೋಚಿಸ್ತಾ ಇದ್ರೆ ಮಧ್ಯದಲ್ಲಿ ನಿನ್ನ ಅಳು ಯಾಕೆ? ಅಂದರೆ ನೀವು ಹಿಂದಿನ ಸಲ ರಂಗಮ್ಮನನ್ನು ಚಿಕ್ಕಮ್ಮ ಹೇಳಿದ್ದ ವಿಷಯಕ್ಕೋಸ್ಕರ ನನ್ನ ಮೇಲೆ ಕೋಪದಲ್ಲಿ ಇದ್ದೀರ ಅಲ್ವಾ ಅಂದ್ಕೊಂಡೆ ಅಂದ್ಲು ಅಕ್ಷತಾ. ಅದಕ್ಕೋಸ್ಕರ ನಿನ್ನ ಮೇಲೆ ಕೋಪದಲ್ಲಿ ಇರೋದು, ನಿನ್ನೊಂದಿಗೆ ಮಾತನಾಡದೇ ಇರೋದು ಮಾಡೋಕೆ ನಾನೇನು ಇನ್ನೂ ಚಿಕ್ಕ ಹುಡುಗನಾ? ನಿನಗೆ ಯಾವಾಗ ಹೇಗೆ ಹೇಳಬೇಕೋ ನನಗೆ ಚೆನ್ನಾಗಿ ಗೊತ್ತಿದೆ ಅಂದ ಸೌರಭ್. ಅಮ್ಮಯ್ಯ, ಹಾಗಾದರೆ ನೀವು ಕೋಪದಲ್ಲಿ ಇಲ್ಲ ಅಂತ ಹಾಗಾಯಿತು ಅಂದ್ಲು ಅಕ್ಷತಾ ತುಂಬಾ ಖುಷಿಯಾಗಿ. ನಾನು ಕೋಪದಲ್ಲಿ ಇಲ್ಲ ಅಂತ ನಿನಗೆ ಹೇಳಿದ್ನಾ ಡಸ್ಕಿ? ಯೋಚಿಸ್ತಾ ಇದ್ದೀನಿ ಅಂತ ಹೇಳಿದೆ. ಕೋಪ ಕೋಪವೇ, ಯೋಚನೆ ಯೋಚನೆಯೇ. ಅಬ್ಬೋ ಅಂತ ಮೋತಿನ ತಿರುಗಿಸಿ, ಅಷ್ಟಕ್ಕೂ ಈಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಸೌರಭ್ ಅವರೇ? ಮತ್ತೊಂದು ಸಲ ಮುದ್ದಾಗಿ ಕೇಳಿದ್ಲು ಪಾಪದ ಅಕ್ಷತಾ. ಅಬ್ಬಾ, ಅವನು ಹೇಳಬೇಕಲ್ವಾ, ಅವನಂತೂ ಸೈಲೆಂಟಾಗಿ ಡ್ರೈವಿಂಗ್ ಮೇಲೆ ಗಮನ ಇಟ್ಟ ಸೌರಭ್. ಇದಕ್ಕೇನೋ ಕುತೂಹಲ ಹೆಚ್ಚಾಗ್ತಾ ಇದೆ, ಅವನೇನೋ ಹೇಳ್ತಾ ಇಲ್ಲ, ಇನ್ನು ಹೀಗೆ ಆಗೋದಿಲ್ಲ ಅಂತ ಸೈಲೆಂಟಾಗಿ ಕಿಟಕಿಯಿಂದ ಹೊರಗಡೆ ನೋಡ್ತಾ ಇದ್ಲು ಅಕ್ಷತಾ. ಹೀಗೆ ಒಂದು ಗಂಟೆಯ ಪ್ರಯಾಣದ ನಂತರ ತುಂಬಾ ಜನಜಂಗುಳಿ ಇರುವಂತಹ ಜಾಗದಲ್ಲಿ ನಿಂತಿತ್ತು ಸೌರಭ್ನ ಕಾರ್. ಅದನ್ನು ನೋಡಿ, ಓಹೋ, ನಾವು ಈಗ ಗುಡಿಗೆ ಬಂದ್ವಾ ಅಂದ್ಲು ಅಕ್ಷತಾ. ವಿಷಯ ಗೊತ್ತಾದ ಸಂತೋಷದಲ್ಲಿ ಉದ್ವಿಗ್ನತೆಯಿಂದ ಕಾರ್ ಲಾಕ್ ಮಾಡ್ತಾ ಮಾಸ್ಕ್ ಸೆಟ್ನ ಮಾಡಿಕೊಂಡು ಸೌರಭ್ ಗುಡಿಗೆ ಬಂದು ಕೂಡ ಆ ಮಾಸ್ಕ್ ಬೇಕಾ ಸೌರಭ್ ಅವರೇ ಅಂದ್ಲು ಅಕ್ಷತಾ. ಸುಮ್ಮನೆ ಕಾರ್ ಇಳಿಯಲೇ ಡಸ್ಕಿ ಅಂದ. ಸೌರಭ್ ಹೇಳಿದ ಹಾಗೆ ಬಾಯಿ ಮುಚ್ಕೊಂಡು ಕಾರ್ ಇಳಿದ್ಲು ಅಕ್ಷತಾ. ಕಾಳಿಘಾಟ್ ಮಹಾಕಾಳಿ ಟೆಂಪಲ್ ಆಗಿತ್ತು ಅದು. ನಮ್ಮ ಭಾರತದಲ್ಲಿ ತುಂಬ ವೈಭವದಿಂದ ದಸರಾ ಉತ್ಸವಗಳು ನಡೆಯೋ ಜಾಗಗಳಲ್ಲಿ ಮುಖ್ಯವಾದ ಜಾಗ. ನಿಜವಾಗಿಯೂ ಅಲ್ಲಿ ದಸರಾ ನವರಾತ್ರಿಯಲ್ಲಿ ಐದನೇ ದಿನದಂದು ಉತ್ಸವಗಳ ಉತ್ತುಂಗಕ್ಕೆ ಏರ್ತವೆ. ಸೃಷ್ಟಿ ವಿನಾಶವನ್ನು ತಡೆಯೋಕೆ ವಿಷ್ಣುಮೂರ್ತಿ ಪ್ರಯೋಗಿಸಿದ ಸುದರ್ಶನ ಚಕ್ರಕ್ಕೆ ಸತೀದೇವಿ ದೇಹ ಐವತ್ತೊಂದು ತುಂಡುಗಳಾಗಿ ಒಂದೊಂದು ಪ್ರದೇಶದಲ್ಲಿ ಒಂದೊಂದು ಭಾಗ ಚೆಲ್ಲ ಚೆದುರು ಆಗಿ ಬಿದ್ದು ಆ ಪ್ರದೇಶಗಳೆಲ್ಲ ಶಕ್ತಿಪೀಠಗಳಾಗಿ ಬದಲಾದವಂತೆ. ಅದರಲ್ಲಿ ಒಂದು ಶಕ್ತಿಪೀಠವೇ ಈ ಕಾಳಿಘಾಟ್. ಇಲ್ಲಿ ಸತೀದೇವಿ ಬಲಗಾಲಿನ ಹೆಬ್ಬೆರಳು ಬಿದ್ದಿದೆ ಅಂತ ಪ್ರಖ್ಯಾತಿ ಕೂಡ ಇದೆ.
ಹೀಗೆ ವಿಶೇಷವಾಗಿ ದುರ್ಗಾಷ್ಟಮಿ ದಿನ ರಾವಣ ದಹನ ಭಾರತದಲ್ಲೇ ಅತಿ ಎತ್ತರದ ರಾವಣ ಪ್ರತಿಮೆಯನ್ನು ಸ್ಥಾಪಿಸಿ ಭಾರೀ ಪ್ರಮಾಣದಲ್ಲಿ ಮಾಡ್ತಾರೆ. ದುರ್ಗಾದೇವಿ ಕೈಗಳಿಂದ ರಾವಣ ದಹನ ಲಕ್ಷಾಂತರ ಭಕ್ತರು ಕೂಡ ಅಲ್ಲಿಗೆ ಬರ್ತಾರೆ ಆ ಬೃಹತ್ ಕಾರ್ಯವನ್ನು ನೋಡೋಕೆ. ಆದರೆ ಆ ದಿನ ಸೌರಭ್ ಮತ್ತು ಅಕ್ಷತಾ ಅವರು ಅಲ್ಲಿಗೆ ಬರೋದು ಪ್ರಸಿದ್ಧ ಸ್ಥಾನದಲ್ಲಿರುವ ಸೌರಭ್ಗೆ ಮತ್ತು ಹೆಜ್ಜೆ ಹೆಜ್ಜೆಗೂ ಅಪಾಯದ ಹಂಚಿನಲ್ಲಿ ಅಕ್ಷತಾಗೆ ಅಷ್ಟು ಸುರಕ್ಷಿತ ಅಲ್ಲ ಅಂತ ಮೊದಲೇ ಅಲ್ಲಿಗೆ ಬಂದಿದ್ರು ಸೌರಭ್ ಅವರು. ಎಷ್ಟೇ ಆದರೂ ಕೂಡ ನವರಾತ್ರಿ ಆಗಿದ್ದರಿಂದ ಭಕ್ತರ ದಟ್ಟಣೆ ಹೆಚ್ಚಾಗಿಯೇ ಇತ್ತು. ಅಲ್ಲಿನ ಸಾಂಪ್ರದಾಯಿಕ ನೃತ್ಯವಾದ ದಾಂಡಿಯಾ ಆಡ್ತಾ ಅಲ್ಲಿನ ಜನರಿಗೆ ಕಣ್ಣಿಗೆ ಹಬ್ಬ ಕೊಡ್ತಾಯಿದ್ರು. ಬೆಂಗಾಲಿ ಮಹಿಳೆಯರಂತೂ ಯುವತಿಯರು ಸೌರಭ್ ಎಷ್ಟು ದೇವರನ್ನು ನಂಬೋದೇ ಇದ್ದರೂ ಕೂಡ ಕೋಲ್ಕತ್ತಾದಲ್ಲಿರೋ ಪ್ರತಿಯೊಬ್ಬರು ಕೂಡ ಖಂಡಿತವಾಗಿಯೂ ವರ್ಷಕ್ಕೆ ಒಂದು ಸಲವಾದರೂ ದಸರಾ ನವರಾತ್ರಿಯಲ್ಲಿ ಮಹಾಕಾಳಿ ದರ್ಶನವನ್ನು ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ಸೌರಭ್ ಕೂಡ ಹೊರತೇನಲ್ಲ. ಸೌರಭ್ ಮೊದಲೇ ಅಲ್ಲಿನ ದೇವಾಲಯ ಸಮಿತಿಗೆ ಮಾಹಿತಿಯನ್ನು ಕೊಟ್ಟಿದ್ದರಿಂದ ಕಾರಿಳಿದ ಜಾಗದಿಂದಲೇ ಸೌರಭ್ ಮತ್ತು ಅಕ್ಷತಾಗೆ ಸಂಪೂರ್ಣ ಭದ್ರತೆಯೊಂದಿಗೆ ಒಳಗಡೆವರೆಗೆ ಕರ್ಕೊಂಡು ಹೋದರು ಸಿಬ್ಬಂದಿಗಳು. ಸೌರಭ್ ಅಕ್ಷತಾ ದಂಪತಿಗಳ ಹೆಸರಿನಲ್ಲಿ ವಿಶೇಷವಾಗಿ ಪೂಜೆಗಳನ್ನು ಮಾಡಿಸಿದರು ಅಲ್ಲಿನ ಪುರೋಹಿತರು. ಅಭಿಷೇಕಗಳು, ಕುಂಕುಮ ಪೂಜೆ ಮುಗಿದ ಮೇಲೆ ಅಮ್ಮನವರಿಗೆ ವಿಶೇಷವಾಗಿ ಸೀರೆ, ಒಡವೆ, ಒಡ್ಯಾಣ ಸಮರ್ಪಿಸಿ ನಮಸ್ಕಾರ ಹಾಕ್ಕೊಂಡು ತೀರ್ಥ ಪ್ರಸಾದಗಳನ್ನು ತೆಗೆದುಕೊಂಡು ಹೊರಟು ನಿಂತಾಗ ಅಲ್ಲಿನ ಪೂಜಾರಿಗಳು ಸೌರಭ್ನೊಂದಿಗೆ ಏನೋ ಮಾತಾಡಲು ಶುರು ಮಾಡಿದರು. ಈ ಮಧ್ಯೆ ಆಲಯ ಪ್ರಾಂಗಣದಲ್ಲಿ ದಾಂಡಿಯಾ ಆಟಗಳು ನಡೀತಾ ಇದ್ದಿದ್ದರಿಂದ ಅವು ತುಂಬಾ ಇಂಟ್ರೆಸ್ಟಿಂಗ್ ಅನಿಸಿ ನೋಡೋಕ್ಕೆ ಸ್ವಲ್ಪ ಮುಂದೆ ಹೋದ್ಲು ಅಕ್ಷತಾ. ಹೀಗೆ ನಂತರ ದಾಂಡಿಯಾ ಆಡ್ತಾ ಇದ್ದವ್ರನ್ನ ಇಷ್ಟದಿಂದಲೇ ನೋಡ್ತಾ ಇದ್ದ ಅಕ್ಷತಾಳನ್ನು ಹಿಂದ್ಗಡೆಯಿಂದ ಯಾರೋ ಅವಳ ಕೈಯನ್ನು ಹಿಡಿದು ಕರೆದಿದ್ದಕ್ಕೆ ಹಿಂದೆ ತಿರುಗಿದವಳಿಗೆ ಪ್ರಸಾದ ಅಂತ ಹೇಳ್ತಾ ಪುಳಿಯೋಗರೆಯನ್ನು ಅಕ್ಷತಾಳ ಕೈಯಲ್ಲಿ ಇಟ್ಟು ಅಲ್ಲಿಂದ ಅವರು ಹೊರಟೋದ್ರು. ಅವರು ಯಾರು ಅಂತ ಕೂಡ ಅವಳಿಗೆ ಗೊತ್ತಾಗಲಿಲ್ಲ. ಹಾಗೆ ತಕ್ಷಣ ತನ್ನ ಮೇಲೆ ಕೈ ಬಿದ್ದಿದ್ದಕ್ಕೆ ಹೆದರಿ ಬಿದ್ದು ಹಿಂದೆ ತಿರುಗಿ ನೋಡಿದ ಅಕ್ಷತಾಗೆ ಎದುರಿಗೆ ಕೈಯಲ್ಲಿ ಪ್ರಸಾದದೊಂದಿಗೆ ಇಬ್ಬರು ದೊಡ್ಡವರು ಇರೋದನ್ನು ನೋಡಿ ಆ ಭಯವನ್ನು ಬಿಟ್ಟು ನಗ್ತಾ ಕೈ ಚಾಚಿದ್ಲು ಪ್ರಸಾದಕ್ಕೋಸ್ಕರ. ಅವರು ಅಕ್ಷತಾಳ ಕೈಯಲ್ಲಿ ಪುಳಿಯೋಗರೆಯನ್ನು ಇಟ್ಟು ಖುಷಿಯಿಂದ ತಿನ್ನು ಅಂತ ಅವಳ ತಲೆಯ ಮೇಲೆ ಕೈಯನ್ನು ಇಟ್ಟು ಹೊರಟು ಹೋದರು ಅವರು. ಅವರ ಆಶೀರ್ವಾದಕ್ಕೆ ನಕ್ಕೊಂಡು ಸೌರಭ್ಗೋಸ್ಕರ ನೋಡಿದ್ಲು. ಸೌರಭ್ ಇನ್ನೂ ಅವರೊಂದಿಗೆ ಮಾತಾಡ್ತಾನೆ ಇದ್ದಿದ್ರಿಂದ ಅದನ್ನು ನೋಡಿ ಹಿಂದೆ ತಿರುಗಿ ಮತ್ತೆ ದಾಂಡಿಯ ನೋಡ್ತಾ ಅವಳ ಕೈಯಲ್ಲಿರುವಂತಹ ಪ್ರಸಾದವನ್ನು ಕಣ್ಣುಗಳಿಗೆ ಒತ್ಕೊಂಡು ಬಾಯಲ್ಲಿ ಹಾಕೋಕೆ ಕೈಯನ್ನು ಮೇಲೆತ್ತಿದ್ಲು. ಆದರೆ ಕೈಯನ್ನು ಹಿಂದಿನಿಂದ ಹಿಡಿದು ನಿಲ್ಲಿಸಿದ ಸೌರಭ್ ತಕ್ಷಣ ತನ್ನ ಕೈ ಬಾಯಿ ಹತ್ತಿರ ಹೋಗದೆ ಇದ್ದಕ್ಕೆ ಇದೇನು ನನ್ನ ಕೈ ಹೀಗೆ ನಿಂತು ಹೋಯಿತು ಅಂತ ಅಂದ್ಕೊಂಡು ಹಿಂದೆ ತಿರುಗಿದಾಗ ಕೆಂಪಾಗಿದ್ದ ಕಣ್ಣುಗಳಿಂದ ಬಿಸಿಯಾದ ಹೊಗೆ ಕಾರ್ತಾ ಇದ್ದ ಸೌರಭನನ್ನು ನೋಡಿ, ಆ ಸೌರಭ್ ಅವರೇ, ಯಾಕೆ ಅಷ್ಟೊಂದು ಕೋಪದಲ್ಲಿ ಇದ್ದೀರಾ, ಏನಾಯಿತು, ಏನು ಮಾಡ್ತಾ ಇದೀಯಾ ನೀನು ಅಂದ. ನಾ ನಾನೇನು ಮಾಡ್ತಾ ಇದ್ದೀನಿ, ಇಲ್ಲಿ ದಾಂಡಿಯಾ ಆಡ್ತಾ ಇದ್ರೆ ಚೆನ್ನಾಗಿದೆ ಅಂತ ಬಂದೆ, ನಾನು ಕೇಳ್ತಾ ಇರೋದು ಅದಲ್ಲ, ಇದನ್ನು ಅಂತ ಕಣ್ಗಳಿಂದ ಸನ್ನೆ ಮಾಡಿ ತೋರಿಸಿದ ಅಕ್ಷತಾ ಕೈಯಲ್ಲಿರುವಂತಹ ಪ್ರಸಾದವನ್ನು. ಸೌರಭ್ನ ಸನ್ನೆಗೆ ಕೈಯಲ್ಲಿರೋದನ್ನು ನೋಡಿಕೊಂಡು, ಓ ಇದಾ, ಇದು ಪ್ರಸಾದ, ನೀವು ಕೂಡ ತಿನ್ನಿ ಅಂತ ಸೌರಭ್ ಬಾಯಲ್ಲಿ ಇಡೋಕೆ ಹೋಗ್ತಾ ಇದ್ರೆ ಅಕ್ಷತಾ ಕೈ ಮೇಲೆ ಇನ್ನಷ್ಟು ಗಟ್ಟಿಯಾಗಿ ಹಿಡಿತ ಬಿಗಿಗೊಳಿಸಿ, ಯಾರು ಏನೇ ಕೊಟ್ಟರು ನನಗೆ ಹೇಳದೆ ತಿನ್ನಬಾರ್ದು ಅಂತ ಎಷ್ಟು ಸಲ ಹೇಳಿದ್ದೀನಿ ಕಣೆ ನಿನಗೆ ಅಂತ ಕೋಪದಿಂದ ಕೇಳಿದ ಸೌರಭ್. ಹೇಳಿದ್ರಿ, ಆದರೆ ಇದು ಪ್ರಸಾದ ಅಲ್ವಾ ಸೌರಭ್ ಅವರೇ, ಇದರಲ್ಲಿ ಏನಿರುತ್ತೆ, ಆ ಕಾಳಿ ಮಾತೆಯ ಆಶೀರ್ವಾದ ಬಿಟ್ಟು ಅಂದ್ಲು ಅಕ್ಷತಾ. ಎಷ್ಟು ಸಲ ಹೇಳಲಿ ನಿನಗೆ, ನಾವು ಇರೋ ಪರಿಸ್ಥಿತಿಯಲ್ಲಿ ಯಾರನ್ನ ಕಣ್ಣು ಮುಚ್ಚಿ ನಂಬಾರ್ದು ಅಂತ ಹೇಳ್ತಾನೆ ಅಕ್ಷತಾ ಕೈನ ಹಿಡ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದಾನೆ ಸೌರಭ್. ಹಾಗೆ ಕಾರ್ ಹತ್ತಿರ ಹೋದ ಮೇಲೆ ಅಕ್ಷತಾ ಕೈಯಲ್ಲಿರೋ ಪ್ರಸಾದವನ್ನು ಯಾರೂ ತುಳಿಯದ ಹಾಗೆ ಒಂದು ಮರದ ಕೆಳಗಡೆ ಬಿಸಾಕಿ ಅಕ್ಷತಾಳನ್ನು ಕಾರ್ನಲ್ಲಿ ಕೂರಿಸ್ಕೊಂಡು ಕಾರ್ ಸ್ಟಾರ್ಟ್ ಮಾಡಿದ ಸೌರಭ್. ಸೌರಭ್ ಇನ್ನೊಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ದಿದ್ರೆ, ಆ ಪ್ರಸಾದದಿಂದ ಇರುವೆಗಳ ಪರಿಸ್ಥಿತಿ ನೋಡಿದಿದ್ರೆ ಕತೆ ಮತ್ತೊಂದು ಥರನೇ ಇರ್ತಿತ್ತೋ ಏನೋ. ಆದರೆ ಸೌರಭ್ ಅಲ್ಲಿ ಸ್ವಲ್ಪ ಕಾಲ ಕೂಡ ನಿಲ್ಲಿಲ್ಲ. ಏನು ನಡೀತು ಅಂತ ಸೌರಭ್ಗೆ ಗೊತ್ತು ಕೂಡ ಆಗಲಿಲ್ಲ. ಕಾರ್ನಲ್ಲಿ ಹೋಗ್ತಾ ಇದ್ದ ಸೌರಭ್ನ ಕೋಪ ಎಷ್ಟಕ್ಕೂ ಕಡಿಮೆ ಆಗ್ತಾ ಇಲ್ಲ. ಅಕ್ಷತಾ ಏನು ಬಿಕ್ಕು ಬಿಕ್ಕು ಅಂತ ಸೌರಭ್ನ ನೋಡ್ತಾನೆ ಇದ್ಲು ಭಯದಿಂದ. ಸೌರಭ್ ಅವರೇ, ಯಾಕ್ರಿ ಅಷ್ಟು ಕೋಪದಲ್ಲಿ ಇದ್ದೀರಾ? ನಾನು ಆ ಪ್ರಸಾದ ತಿನ್ನಲಿಲ್ಲ ತಾನೇ? ಆದರೂ ಕೂಡ ಪ್ರಸಾದದಲ್ಲಿ ಏನಿರುತ್ತೆ, ಯಾಕೆ ಅಷ್ಟೊಂದು ಕೋಪ ಮಾಡ್ಕೋತಾ ಇದ್ದೀರಾ ಅಂದ್ಲು ಅಕ್ಷತಾ. ಸೌರಭ್ನ ಕೋಪ ಇನ್ನಷ್ಟು ಉತ್ತುಂಗಕ್ಕೆ ಹೋಯಿತು. ಅಕ್ಷತಾ ಹಾಗೆ ಕೇಳಿದ ಕೂಡಲೇ ಸ್ಟೇರಿಂಗ್ನ ಸಂಪೂರ್ಣವಾಗಿ ತಿರುಗಿಸಿ ಕಾರನ್ನು ಒಂದು ಸೈಡ್ಗೆ ನಿಲ್ಲಿಸಿ ಕೋಪದಿಂದ ಅಕ್ಷತಾಳ ಕುತ್ತಿಗೆ ಹಿಡಿದ ಸೌರಭ್. ಅದನ್ನು ಊಹಿಸದ ಅಕ್ಷತಾ ಕಣ್ಣು ದೊಡ್ಡದು ಮಾಡಿ ಆಶ್ಚರ್ಯದಿಂದ ನೋಡ್ತಾ ಇದ್ರೆ, ಎಲೆ ಹೆಚ್ಚಿಗೆ ಮಾತಾಡ್ತಾ ಇದೀಯಾ, ಚೆನ್ನಾಗಿ ಇರ್ತೀನಿ ಅಲ್ವಾ ಅಂತ ನೀನೇ ಹುಚ್ಚು ಕೆಲಸ ಮಾಡ್ತಾಯಿದ್ರು ನೋಡ್ತಾ ಸುಮ್ಮನೆ ಇರ್ತೀನಿ ಅಂತ ಅಂದ್ಕೊಂಡಿದೀಯಾ ನೀನು? ಎಷ್ಟು ಸಲನೇ ಹೇಳಬೇಕು ನಿನಗೆ, ಎಷ್ಟು ಸಲ ಹೇಳಿದ್ದೀನಿ ನಿನಗೆ, ಯಾರು ಏನೇ ಕೊಟ್ಟರು ಎತ್ತು ಥರ ತಲೆ ಆಡಿಸ್ಕೊಂಡು ತಿನ್ನಬಾರ್ದು ಅಂತ ಹೇಳಿದ್ನಾ ಇಲ್ವಾ ನಿನಗೆ ಅಂತ ಗರ್ಜಿಸಿದ ತುಂಬಾ ಕೋಪದಿಂದ. ಸೌರಭ್ನ ಕಣ್ಣುಗಳಲ್ಲಿನ ಕೆಂಪುತನ ನೋಡಿ ಅಕ್ಷತಾ ಅಲ್ಲೇ ನಡ್ಗಿ ಹೋಗ್ತಾ ಹೇಳಿದ್ರಿ ಅಂದ್ಲು. ಮನೆಯಿಂದ ಹೊರಗಡೆ ಹೋಗೋ ಮುಂಚೆ ನನ್ನ ಬಿಟ್ಟು ಎಲ್ಗೂ ಹೋಗಬಾರ್ದು ಅಂತ ಅತಿ ಸರಿ ಒತ್ತಿ ಒತ್ತಿ ಹೇಳಿದ್ನಾ ಇಲ್ವಾ? ಹೇಳಿದ್ರಿ ಸೌರಭ್ ಅವರೇ. ಮತ್ತೆ ಹಾಗಿದ್ದಾಗ ನಾನು ಬಿಟ್ಟು ಹೊರಗಡೆ ಯಾಕೆ ಬಂದೆ? ಬಂದೇ ಅನ್ಕೋ, ಒಂದು ಕಡೆ ಇಲ್ಲದೆ ಯಾರೋ ಕೊಟ್ಟ ಪ್ರಸಾದ ತಿನ್ನೋಕೆ ಅಂದ್ಕೊಂಡಿದ್ದು ತಪ್ಪಲ್ವಾ? ನಾನು ಬರದೇ ಹೋಗಿದ್ರೆ ನೀನು ಅದನ್ನು ತಿಂದ್ಬಿಡ್ತಾ ಇದ್ದೆ ತಾನೇ? ಹ್ಞೂ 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 ಅಂತ ತಲೆಯನ್ನು ಅಡ್ಡಾದಿಡ್ಡಿಯಾಗಿ ಅಲ್ಲಾಡ್ಸೋಕೆ ಅಂದ್ಕೊಂಡ್ಲು. ಆದರೆ ಕುತ್ತಿಗೆ ಸೌರಭ್ನ ಪಂ ಪಂಜದಲ್ಲಿ ಇರೋದ್ರಿಂದ ಅದು ಅವಳಿಗೆ ಸಾಧ್ಯ ಆಗಲಿಲ್ಲ. ಈ ನನ್ನ ಮಗನಿಗೆ ಹೇಳೋದು ಏನು, ಈತ ಹೇಳಿದರೆ ನಾನು ಕೇಳೋದೇನು ಅಂತ ಕೊಬ್ಬು ತಾನೇ ನಿನಗೆ, ಇವನೇನು ಹುಚ್ಚಾಟಿಸ್ತಾನೆ ಅಂತ ನಿರ್ಲಕ್ಷ್ಯ ಅಲ್ವಾ ನಿನಗೆ ಅಂದ. ಅಕ್ಷತಾ ಕಣ್ಗಳಲ್ಲಿ ಆಗಲೇ ನೀರು ತುಂಬಿ ಹೋಗಿವೆ ಸೌರಭ್ ಮಾತುಗಳಿಗೆ. ಅಳ್ಬೇಡ ಅತ್ತೆ ಅಂದರೆ ಈಗಲೇ ನಿನ್ನ ಸಾಯಿಸ್ತೀನಿ, ನನಗೆ ಹೇಳಿದರೆ ತಪ್ಪು ಮಾಡಿದೆ ಅಲ್ವಾ, ಇನ್ನೂ ನನ್ನ ಮುಂದೆ ಧ್ವನಿ ಎತ್ತುತ್ತಾ ಇದೀಯಾ ಅಂದರೆ ಏನೇ ನಿನ್ನ ಉದ್ದೇಶ? ಸೌರಭ್ ಅವರೇ ದಯವಿಟ್ಟು ಹಾಗೆ ಅನ್ಬೇಡಿ ಅಂದ್ಲು ಕಣ್ಣೀರು ಕಣ್ಣಿನ ಹೊಸ್ತಿಲನ್ನ ದಾಟ್ತಾ ಇದ್ರೆ. ಅಕ್ಷತಾಳ ಕಣ್ಣೀರು ನೋಡಿ ಸಿಟ್ಟಾಗಿ ಅವಳ ಕುತ್ತಿಗೆ ಬಿಟ್ಟು ಪಕ್ಕಕ್ಕೆ ತಿರುಗಿಸಿದ ಸೌರಭ್ ತನ್ನ ತಲೆಯನ್ನು ಸೌರಭ್ ಏನು ಉಸಿರು ನಿಂತು ಹೋಗುವಷ್ಟು ಗಟ್ಟಿಯಾಗಿ ಹಿಡಿತ ಬಿಗಿಗೊಳಿಸಲಿಲ್ಲ ಅಕ್ಷತಾಳ ಕುತ್ತಿಗೆ ಮೇಲೆ. ಆದರೆ ಅವನ ಆವೇಶವನ್ನು ಮಾತ್ರ ಉತ್ತುಂಗದಲ್ಲಿ ತೋರಿಸಿದ ಕಣ್ಣುಗಳಿಂದಾನೆ. ಸೌರಭ್ ಅಸಹನದಿಂದ ತಲೆ ತಿರುಗಿಸಿದ ಕೂಡಲೇ ಅಕ್ಷತಾಗೆ ಮನಸ್ಸಿಗೆ ಕರುಳು ತಿರುಚಿದಂತೆ ಬೇಸರ ಅನ್ನಿಸ್ತು. ತಕ್ಷಣ ಸೀಟ್ ಬೆಲ್ಟ್ನ ತೆಗೆದು ಸೌರಭ್ನ ಎದೆ ಮೇಲೆ ಗುಬ್ಬಿ ಹಾಗೆ ಅಂಟ್ಕೊಂಡು ಹೋಗ್ತಾ, ಕ್ಷಮಿಸಿ ಸೌರಭ್ ಅವರೇ, ಮತ್ತೊಂದು ಸಲ ಯಾವುದೇ ತಪ್ಪು ನಾನು ಮಾಡೋದಿಲ್ಲ, ನಿಮಗೆ ಹೇಳದೆ ಏನೂ ಕೂಡ ಮಾಡೋದಿಲ್ಲ, ನೀವು ಹೇಳಿದ ಹಾಗೇ ಕೇಳ್ತೇನೆ, ಆದರೆ ನೀವು ಹೀಗೆ ನನ್ನ ಮೇಲೆ ಅಸಹ್ಯವನ್ನು ಮಾತ್ರ ತೋರಿಸ್ಬೇಡಿ. ನಿಮ್ಮ ಕಣ್ಣುಗಳಲ್ಲಿ ನಾನು ನನ್ನ ಮೇಲೆ ಕೋಪ ಅಸಹ್ಯ ನಾನು ತಡ್ಕೊಳ್ಳೋಕೆ ನನ್ನಿಂದ ಆಗೋದಿಲ್ಲ ಅಂದ್ಲು ಅಳ್ತಾ.
ಅಕ್ಷತಾಳ ಕಣ್ಣೀರು ಸೌರಭ್ನ ಕುರ್ತಾವನ್ನು ಒದ್ದೆ ಮಾಡಿ ಒಳಗಿರುವ ಅವನ ಎದೆಯ ಮೇಲೆ ಸೇರ್ತಾ ಇದ್ರೆ ಸೌರಭ್ನ ಕೋಪ ಮಾತ್ರ ಅಷ್ಟಕ್ಕೂ ಕಡಿಮೆ ಆಗ್ತಾನೇ ಇಲ್ಲ. ಅಕ್ಷತಾಳ ಹುಚ್ಚು ಕೆಲಸಗಳ ಮೇಲೆ ಇನ್ನೂ ತನ್ನನ್ನು ಸುತ್ತಕೊಳ್ಳದೆ ಸೌರಭ್ ಕೈಗಳನ್ನು ನೋಡಿ ಬೇಸರ ಇನ್ನೂ ಹೆಚ್ಚಾದರೆ ಅಳುವ ಜಾಗದಲ್ಲಿ ಮನಸ್ಸು ಸೇರಿ ದಯವಿಟ್ಟು ಸೌರಭ್ ಅವರೇ ನನ್ನೊಂದಿಗೆ ಮಾತಾಡಿ ಅಂದ್ಲು ಬಿಕ್ಕುತ್ತಾ. ತಾನೇ ಸೌರಭ್ನ ಕೈಗಳನ್ನು ತೆಗೆದುಕೊಂಡು ತನ್ನ ಸುತ್ತ ಹಾಕ್ಕೊಂಡ್ಲು ಅಕ್ಷತಾ. ಸೌರಭ್ ಮಾತ್ರ ತನ್ನ ಹಿಡಿತವನ್ನು ಬಿಗಿಗೊಳಿಸದೆ ಸರಿ ಹೋಗಿ ನಿನ್ನ ಸೀಟ್ನಲ್ಲಿ ಕೂತ್ಕೋ, ಮನೆಗೆ ಹೋಗಬೇಕು ಅಂದ ಸೌರಭ್. ಅಕ್ಷತಾ ಇನ್ನಷ್ಟು ಅವನನ್ನು ಅಂಟ್ಕೊಂಡು ಹೋಗ್ತಾ ಸೌರಭ್ ಕುತ್ತಿಗೆ ಸುತ್ತ ಕೈ ಹಾಕಿ ಚಿಕ್ಕ ಹುಡುಗಿಯ ಹಾಗೆ ಅವನ ಎದೆ ಮೇಲೆ ಸೇರಿ ಹ್ಞೂ ಹ್ಞೂ ನೀವು ನನ್ನೊಂದಿಗೆ ಮಾತನಾಡಿದ್ರೇನೆ ಅಂದ್ಲು. ಏಯ್ ಹೇಳಲೆ, ಮಾತಾಡ್ತಾ ಇದ್ದೀನಿ ಅಲ್ವಾ ಹೋಗು ಅಂದ ಕೋಪದಿಂದ. ಓಹೋ, ನೀವು ನನ್ನನ್ನು ಹಿಡ್ಕೊಂಡಿಲ್ಲ, ನನ್ನೊಂದಿಗೆ ಚೆನ್ನಾಗಿ ಮಾತಾಡ್ತಾ ಇಲ್ಲ ಕೂಡ ಅಂದ್ಲು ತನ್ನನ್ನು ಬಿಡದೆ. ಅಕ್ಷತಾ ಮಾತಿಗೋಸ್ಕರ ಅವನ ಮೀಸೆ ಹಿಂದೆ ನಗು ಸೇರಿ ಒಳಗಡೆ ಎಲುಬುಗಳು ನಜ್ಜು ನುಜ್ಜು ಆಗೋ ಆಗೋಷ್ಟು ಗಟ್ಟಿಯಾಗಿ ಅವಳನ್ನು ಬಿಗಿಗೊಳಿಸಿದ. ಅಕ್ಷತಾ ಸುತ್ತ ಕೈಗಳನ್ನು ಹಾಕಿ, ಆವ್ ಸೌರಭ್ ಅವರೇ ಸ್ವಲ್ಪ ನಿಧಾನವಾಗಿ ಹಿಡೀರಿ, ಇಲ್ಲ ಅಂದರೆ ನನ್ನ ಎಲುಬುಗಳು ಕೂಡ ಮುರಿಯುವ ಹಾಗೆ ಆಗೋಗಿದೆ. ಅವನು ಅಹಹ ಅಂತ ನಗ್ತಾ, ಒಂದು ವೇಳೆ ಮುರಿದ್ರೆ ಪುತ್ತೂರಿಗೆ ಕರ್ಕೊಂಡು ಹೋಗಿ ಕಟ್ಟು ಹಾಕಿಸ್ತೀನಿ ಬಿಡೇಲೆ ಡಸ್ಕಿ ಅಂದ ಸೌರಭ್. ಸೌರಭ್ ಬಾಯಿಯಿಂದ ನಗ್ತಾ ಬಂದ ಡಸ್ಕಿಯನ್ನು ಕರೆಯಿಂದ ಅಕ್ಷತಾ ಮನಸ್ಸು ಶಾಂತವಾಗಿ, ಮುರಿ ಹಾಕೋದು ಯಾಕೆ, ಅಷ್ಟು ಖರ್ಚು ಮಾಡಿ ಕಟ್ಸೋದು ಯಾಕೆ ಸೌರಭ್ ಅವರೇ, ನಿನ್ನನ್ನು ಹಾಗೆ ನೀನು ನೀನು ಹಾಗೆ ಒಂಟಿಗೆಲ್ಲ ಕಟ್ಗಳೊಂದಿಗೆ ಇದ್ದರೆ ತಾನೇ ನಾನೇನು ಹೇಳಿದರೂ ಮಾಡಿದರೂ ಅಡ್ಡ ಹೇಳದೆ ಇರ್ತೀಯಾ ಅಂದ ಕಣ್ ಚೆಲ್ತಾ. ಸೌರಭ್ನ ತುಂಟು ಮಾತುಗಳಿಗೆ ಅಕ್ಷತಾ ಕೆನ್ನೆಗಳು ಸಿಗ್ಗಿನಿಂದ ಕೆಂಪಾದಾಗ ಸೌರಭ್ ಅವುಗಳನ್ನು ಕಚ್ಚಿ ತಿನ್ನೋದಕ್ಕೆ ಸಿದ್ಧನಾದ. ಒಂದೊಂದು ಆ್ಯಪಲ್ ಇಷ್ಟದಿಂದ ಕಚ್ತಾ ಅವನ ಜ್ಯೂಸ್ ಮೇಕರ್ ಹತ್ತಿರ ಬಂದು ಅದನ್ನು ಮುಗಿಸೋಕೆ ಹೋಗ್ತಾ ಇದ್ದರೆ ಸೌರಭ್ ಅವರೇ ನಾವು ಕಾರ್ನಲ್ಲಿ ಇದ್ದೀವಿ ಅಂದ್ಲು. ಹಾಗಾದರೆ ಏನು ಡಸ್ಕಿ ಅಂತ ಅಕ್ಷತಾಗೆ ಮತ್ತೊಂದು ಮಾತಿಗೂ ಅವಕಾಶ ಕೊಡದೆ ಬಂಧಿಸಿದ ಅವಳ ತುಟಿಗಳನ್ನು. ಹೀಗೆ ಐದು ನಿಮಿಷಗಳವರೆಗೂ ಮೃದುವಾಗಿ ಸಾಗ್ತಾ ಹೋಗ್ತಿದ್ದ ಮುತ್ತು ಆರನೇ ನಿಮಿಷದಲ್ಲಿಯೇ ರಭಸಕ್ಕೆ ಹೆಜ್ಜೆ ಹಾಕ್ತಾ ಇದ್ದ ಸಮಯದಲ್ಲಿ ಜೋರಾಗಿ ಕೇಳಿಸಿದ ಹಾರ್ನ್ ಶಬ್ದಕ್ಕೆ ಇಬ್ಬರು ಸುಧಾರಿಸ್ಕೊಂಡ್ರು. ತೇವಾಂಶದಿಂದ ತುಂಬಿ ಆಹ್ವಾನಿಸ್ತಾ ಇದ್ದ ತುಟಿಗಳನ್ನು ಬಿಡೋಕೆ ಇಷ್ಟ ಇಲ್ಲದೆ ಇಷ್ಟದಿಂದ ನಕ್ಕಿ ಮಾಡ್ತಾ, ನೀ ಚೀಟಿಂಗ್ ಡಸ್ಕಿ, ಜ್ಯೂಸ್ನೆಲ್ಲ ಸಂಗ್ರಹ ಮಾಡಿಕೊಂಡು ನನಗೆ ಕೊಡದೆ ಕೆಣಕ್ತಾ ಇದೀಯಾ ಅಲ್ವಾ? ಇನ್ನು ಏಳು ತಿಂಗಳು ಇಪ್ಪತ್ನಾಲ್ಕು ದಿನ ಅಷ್ಟೇ, ಆಮೇಲೆ ನಿನಗೆ ಇದೇ ಕಣೆ ಡಸ್ಕಿ. ಸ್ಟೋರೇಜ್ ಫ್ಯಾಕ್ಟ್ರಿಯನ್ನು ಖಾಲಿ ಫ್ಯಾಕ್ಟ್ರಿಯಾಗಿ ಮಾಡ್ತಾಯಿದ್ರೆ ಮಾಡದೇ ಇದ್ದರೆ ನೋಡು ಅಂತ ಚಿಕ್ಕ ಕೋಪದಿಂದ ಹೇಳಿ ಒರಟಾಗಿ ಕಚ್ಬಿಟ್ಟ ಕೆಳಗಡೆನ ಕೆಳಗಡೆಯ ತುಟಿಯನ್ನು. ಉಸ್ ಅಂತ ಅಕ್ಷತಾ ಅಳ್ತಾ ಇದ್ರೆ, ಹೀಗೆ ಚೀರುವಿಕೆ ಕೊಟ್ಟು ನನ್ನನ್ನು ಆಮಿಷ ಮಾಡಬೇಡ್ವೇ, ಆಮಿಷ ಒಡ್ಡುವ ಡಸ್ಕಿ, ಹೋಗು ಹೋಗಿ ನಿನ್ನ ಸೀಟ್ನಲ್ಲಿ ಕೂತ್ಕೋ ಅಂತ ಅವಳನ್ನು ದೂರ ತಳ್ಳಿ ಕಾರ್ನ ಸ್ಟಾರ್ಟ್ ಮಾಡಿದ ಸೌರಭ್. ಸೌರಭ್ನ ಮಾತುಗಳು ಕೆಲಸಗಳು ನೆನೆಸ್ಕೋತಾನೆ ನಾಚ್ಕೋತಾ ತನ್ನ ಸೀಟ್ನಲ್ಲಿ ಕೂತು ಅಕ್ಷತಾಗೆ ಸೀಟ್ ಬೆಲ್ಟ್ ಹಾಕೋಬೇಕು ಅನ್ನೋ ವಿಷಯವನ್ನು ಮರ್ತು ಹೋಯಿತು. ಹಾಗೆ ಸಲೀಸಾಗಿ ಐದು ನಿಮಿಷಗಳ ಪ್ರಯಾಣ ಸಾಗೋ ಅಷ್ಟರಲ್ಲಿ ಸೌರಭ್ನ ದೃಷ್ಟಿ ಮುಂಭಾಗದ ಕನ್ನಡಿಯಲ್ಲಿ ಅವರನ್ನು ಹಿಂಬಾಲಿಸ್ತಾ ಇದ್ದ ಕಾರ್ ಮೇಲೆ ಬಿತ್ತು. ವಿಶೇಷವಾಗಿ ಯಾಕೆ ಅದನ್ನು ನೋಡ್ದ ಅಂದರೆ, ಸೌರಭ್ ಗುಡಿಯಿಂದ ಹೊರಟಾಗಲೂ ಕೂಡ ಆ ಕಾರ್ ಅವನ ಹಿಂದೆಯೇ ಇತ್ತು. ಆಗ ಅದನ್ನು ಅಷ್ಟಾಗಿ ಲೆಕ್ಕಿಸದೇ ಇದ್ದ ಸೌರಭ್ ತಾನು ಕಾರ್ ಕಾರ್ನ ಸೈಡ್ಗೆ ನಿಲ್ಲಿಸಿದಾಗ ಅವರನ್ನು ದಾಟಿ ಹೋಗ್ಬಿಟ್ಟಿದೆ ಅಂದ್ಕೊಂಡಿದ್ದ. ಆದರೆ ಮತ್ತೆ ಅದೇ ಕಾರ್ ಅವರ ಹಿಂದೆ ಇರೋದನ್ನು ನೋಡಿ ಸಂದೇಹ ಇನ್ನಷ್ಟು ಹೆಚ್ಚಾಗಿ ಸೌರಭ್ಗೆ ಅದನ್ನು ನೋಡ್ತಾನೆ ಕಾರ್ನ ಸ್ವಲ್ಪ ಸ್ವಲ್ಪ ಸ್ಲೋ ಫಾಸ್ಟ್ ಹಾಗೆ ಸೈಡ್ ಟರ್ನ್ ಅಂತ ಮಾಡ್ತಾ ಟೆಸ್ಟ್ ಮಾಡ್ದ. ಇವರನ್ನೇ ಹಿಂಬಾಲಿಸಿದ ಕಾರ್ ಸಂಖ್ಯೆ ನೋಡಿದ ಸೌರಭ್, ಅದೇನೋ ಒಂದಷ್ಟು ನಂಬರ್ ಅಂದ್ಕೊಳ್ಳಿ, ಅದನ್ನು ನೋಡಿ ಯೋಚನೆಯಲ್ಲಿ ಬಿದ್ದ ಸೌರಭ್ ಕಣ್ಣು ರೆಪ್ಪೆ ಹಾಕೋ ಅಷ್ಟರಲ್ಲಿ ಇವರ ಕಾರ್ಗೆ ಡ್ಯಾಶ್ ಕೊಡೋಕೆ ನೋಡಿತು ಆ ಕಾರ್. ಕೊನೆ ಕ್ಷಣದಲ್ಲಿ ಅದನ್ನು ಗಮನಿಸಿದ ಸೌರಭ್ ತಕ್ಷಣ ಮ್ಯಾನೇಜ್ ಮಾಡಿ ಅಕ್ಷತಾಳನ್ನು ನೋಡ್ದ. ಅವಳು ಸೀಟ್ ಬೆಲ್ಟ್ ಹಾಕದೆ ಇರೋದನ್ನು ನೋಡಿ ಡಸ್ಕಿ ಸೀಟ್ ಬೆಲ್ಟ್ ಹಾಕೊಳ್ಳೆ ಅಂದ. ಅಕ್ಷತಾ ಸೀಟ್ ಬೆಲ್ಟ್ ಹಾಕಿದ ಕೂಡಲೇ ಏಕಾಏಕಿ ಕಾರ್ ಸ್ಪೀಡ್ನ ಜಾಸ್ತಿ ಮಾಡಿದ. ಏನು ನಡೀತಾ ಇದೆ ಅಂತ ಅರ್ಥ ಆಗದೇ ಇದ್ದ ಅಕ್ಷತಾ ಸೌರಭ್ನ ಕೈ ಮೇಲೆ ಕೈ ಹಾಕಿ ಗಟ್ಟಿಯಾಗಿ ಹಿಡ್ಕೊಂಡು, ಸೌರಭ್ ಅವರೇ ಏನಾಯಿತು, ಯಾಕೆ ಅಷ್ಟು ಸ್ಪೀಡಾಗಿ ಡ್ರೈವ್ ಮಾಡ್ತಾ ಇದ್ದೀರಾ, ಸ್ವಲ್ಪ ಸ್ಪೀಡನ್ನ ಕಡಿಮೆ ಮಾಡಿ ಅಂದ್ಲು.